ಖಾಲಿ ಒಂದಕ್ಕೆ ನ್ಯಾಯ ಸಿಗುವಷ್ಟಕ್ಕೆ ಅದು ಇದು ಮಾಡ್ತಾ ಇಲ್ಲ. ಅವರೊಂದು ಅನ್ಯ ಧರ್ಮದವರಾದರೂ ಕೂಡ ಹಿಂದೂ ಧರ್ಮಕ್ಕೆ ಆದ ಒಂದು ಅನ್ಯಾಯವನ್ನೇ ಎತ್ತಿ ತೋರಿಸಿದರು. ವಿಶ್ವ ಹಿಂದೂ ಪರಿಷತ್ನವರು ಅವ್ರು ಏನು ಮಾಡ್ತಾರೆ ನೋಡಿ, ಆ ಅಕ್ಕನನ್ನು ಇವರೇ ಒತ್ತಾಯ ಮಾಡಿ ಅಣ್ಣ ಬೆಟ್ಟ ಕರ್ಕೊಂಡು ಹೋಗಿ ಅಲ್ಲಿ ಹೋಗಿ ಕಾಣಿಕೆ ಹಾಕಿ ಬರ್ಲಿಕ್ಕುಂಟು, ನೀವು ಬರ್ಬೇಕಂತ.
ಐವತ್ತು ಜನ ಇಲ್ಲಿ ಬಂದಿದ್ರು.
ಇವರು ಪಕ್ಕಾ ಪ್ರೀ ಪ್ಲಾನೇ ಮಾಡ್ಕೊಂಡ್ರು ಸರ್. ಅದನ್ನು soujanya ಪ್ರಕರಣ ಇದ್ದಾರೆ, ಅವರನ್ನೇ ಅಲ್ಲಿ ಕರೆಸಿ ಒಂದು ನಾಟಕ ಮಾಡಿಸಿದ್ರು.
ಒಬ್ಬರಿಗೆ ನಿಮಗೆ ಸಾಧ್ಯ ಆಗಲಿಲ್ಲ. ಆದರೆ ಪಾಕಿಸ್ತಾನವದು ಪಾರೆಯವರು ನಮ್ಮನ್ನು ಕರ್ಕೊಂಡೋಗಿ ನೇತ್ರಾವತಿಯಲ್ಲಿ ಸ್ನಾನ ಮಾಡಿಸಿ ಡೈರೆಕ್ಟು ಮಂಜಸ್ವಾಮಿ ಅಲ್ಲಿಗೆ ಹೋಗಿ, ಇದು ನನಗೆ ಗೊತ್ತಿದ್ದದ್ದು. ಇದೇನು ಪ್ರಮಾಣ? ಒಂದು ಮರದ ಬುಡಕ್ಕೆ ಹೋಗಿ ಪ್ರಮಾಣ ಎಲ್ಲ ಮಾಡುವುದು. ಮಂಜಸ್ವಾಮಿಯ ನಡೆಯಲ್ಲಿ ಹೋಗಿ ನಿಲ್ಬೇಕು, ಅಲ್ಲಿ ಬರಲಿ. ನಮಗೆ ಜಾತಿ ಗೀತಿ ನಮಗಿಲ್ಲ, ನಮಗೆ ನ್ಯಾಯ ಬೇಕು.
soujanya ಪ್ರಕರಣ ಬಿಟ್ಟು ಇನ್ನು ಯಾವುದೇ ಪ್ರಕರಣದಲ್ಲಿ ಬೇರೆ ಧರ್ಮದವರು ಮಾತಾಡಿ ನೋಡ್ಲಿಲ್ಲ. ಎಷ್ಟೋ ಜನ ಹೇಳ್ತಿದ್ದಾರೆ ಅಂತಲ್ಲ, ಬರ್ಲಿ ಅವರು, ನ್ಯಾಯ ಕೊಡಿಸ್ಬೋದಲ್ಲ ಅವರಿಗೆ. soujanya ಸಣ್ಣ ಹುಡುಗಿ ಇರುವಾಗಲೇ ಚಾಮುಂಡೇಶ್ವರಿ ದೇವಿಗೆ ಪ್ರತಿ ದಿವಸ ಎರಡು ಮಾಲೆ ಹೂ ಕಟ್ಟಿ ಕಾಲೇಜಿಗೆ ಹೋಗ್ತಿದ್ಲು. ಅದೇ soujanya ಆತ್ಮ ಇವಾಗ ಚಾಮುಂಡೇಶ್ವರಿ ತಾಯಿಯ ಪಾದದಲ್ಲಿ ಕೂತ್ಕೊಂಡು ಅಳ್ತಾ ಇದೆ, ನನಗೆ ಆದ ಅನ್ಯಾಯಕ್ಕೆ ನ್ಯಾಯ ಸಿಗ್ಲಿಲ್ಲಲ್ಲ ತಾಯಿ. ಹಿಂದೂಗಳಿಗೆ ಅದ್ರಲ್ಲಿ ಪೂಜೆ ಮಾಡ್ಲಿಕ್ಕೆ ಅಧಿಕಾರನೇ ಇಲ್ಲ ಅಂತ ಹೇಳಿದ ಮೇಲೆ ಅಲ್ಲಿಗೆ ಕಾಣಿಕೆ ಡಬ್ಬಿ ಇಟ್ಟಿದ್ದಾರಲ್ಲ, ಅಲ್ಲಿಗೆ ಅನ್ಯ ಧರ್ಮದವರು ಹಾಕೋದಿಲ್ಲ, ಹಿಂದೂಗಳೇ ಡಬ್ಬಿಗೆ ಹಣ ಹಾಕೋದು ಅವರು. ನ್ಯಾಯ ಸಿಗುವ ತನಕ ನಾವು ಬಿಡ್ಲಿಕ್ಕಿಲ್ಲ. ನ್ಯಾಯ ಒಂದಿಲ್ಲ ಒಂದು ದಿವಸ ಸಿಕ್ಕೇ ಸಿಗ್ತದೆ. ಅದೇಂತ ಏನಂದ್ರೆ ಸೌಜನ್ಯನಿಗೆ ಒಂದೇ ನ್ಯಾಯ ಅಂತ ಹೇಳಿದ್ರೆ ಯಾವಾಗಲೂ ಸಿಗ್ತಿತ್ತು, ಆದರೆ ಅದಕ್ಕಿಂತ ಜಾಸ್ತಿ ನಡ್ ನಡೆದಿರುವಂಥ ಕೆಲವು ಘಟನೆಗಳಿದೆ. ಅದು ಆ ಆ ಪ್ರೇತಾತ್ಮಗಳೆಲ್ಲ ಸೇರಿ ಈಗ ಅಷ್ಟು ಖಾಲಿ ಒಂದಕ್ಕೆ ನ್ಯಾಯ ಸಿಗುವಷ್ಟಕ್ಕೆ ಅದು ಇದು ಮಾಡ್ತಾ ಇಲ್ಲ, ಎಲ್ಲದಕ್ಕೂ ಸಿಗಬೇಕಂತ. ಅದು ಮಂಜಸ್ವಾಮಿ ಅಣ್ಣಪ್ಪ ಸ್ವಾಮಿದೇ ಒಂದು ಸಂಕಲ್ಪ ಇದೆ, ಅದು ಎಲ್ಲದಕ್ಕೂ ಒಟ್ಟಿಗೆ ನ್ಯಾಯ ಕೊಡಿಸ್ತೇನೆ ನಾನು. ಇದೆಲ್ಲ ಆಗಿ ಈಗ Sameer ಮಾಡಿರೋದು, ಅವ ಏನೊಂದು ವಿಡಿಯೋ ಮಾಡಿದ್ದಾನೆ. ಈಗ ಅವ ಮಾಡಿ ವಿಚಾರ ವಿಡಿಯೋದಲ್ಲಿ ಎಲ್ಲ ವಿಚಾರವನ್ನು ಹಾಕಿದ್ರು ಕೂಡ ಪ್ರತಿ ವಿಚಾರದಲ್ಲೂ ಸ್ಪಷ್ಟವಾಗಿ ಎಲ್ಲವನ್ನು ಹಾಕಲಿಲ್ಲ. ಅವ ನೂರರಲ್ಲಿ ಒಂದು ಮೂವತ್ತು ಪರ್ಸೆಂಟ್ ಮಾತ್ರ ಅದರಲ್ಲಿ ಹಾಕಿದ್ದಾನೆ ಅಷ್ಟೇ. ಇನ್ನೂ ಎಲ್ಲ ಪ್ರಕರಣದಲ್ಲಿ ಎಪ್ಪತ್ತು ಎಪ್ಪತ್ತು ಪರ್ಸೆಂಟ್ ಇದೆ. ನಾನೀಗ ನಿಮಗೊಂದು ಡಾಕ್ಟರ್ ಹರಳೆ ವಿಚಾರ, ನಮ್ಮ ತಂದೆ ಅವಾಗ ಹೇಳಿ ಹೇಳಿದ ನಾವು ವಿಚಾರ ಒಂದು ಹೇಳಿದೆ, ಅಂಥದ್ದೇ ವಿಚಾರ padmalatha ದಲ್ಲೂ ಇದೆ ಸರ್. ಈಗ ಅವರು ಎಲ್ ಅವರು ಎಲ್ಲ ಸ್ಪಷ್ಟತೆವಾಗಿ ಹೇಳಲಿಲ್ಲ, ಸ್ವಲ್ಪ ಹೇಳಿದ್ದಾರೆ ಅಷ್ಟೇ.
ಅವ್ರಿಗೆ ಗೊತ್ತಿದ್ದಷ್ಟು ಹೇಳಿದ್ದಾರೆ.
ಹಾಂ, ಅವ್ರಿಗೆ ಗೊತ್ತಿಲ್ಲ, ಏನೋ ಸ್ವಲ್ಪ ಸ್ವಲ್ಪ ಮಾಹಿತಿ ತಗೊಂಡು ಅದನ್ನು ಸ್ವಲ್ಪ ಸಣ್ಣ ವಿಡಿಯೋ ಮಾಡಿ ಹಾಕಿದ್ದಾರೆ ನೋಡಿ. ಆದರೂ ಅವರೊಂದು ಅನ್ಯ ಧರ್ಮದವರಾದರೂ ಕೂಡ ನಮ್ಮ ಹಿಂದೂ ಧರ್ಮದ ಆದ ಒಂದು ಹಿಂದೂ ಧರ್ಮಕ್ಕೆ ಆದ ಒಂದು ಅನ್ಯಾಯವನ್ನೇ ಎತ್ತಿ ತೋರಿಸಿದರು. ಆಗ ನಮ್ಮ ವಿಶ್ವ ಹಿಂದೂ ಪರಿಷತ್ನವರು ಅವ್ರು ಏನು ಮಾಡ್ತಾರೆ ನೋಡಿ, ಆ ಇಲ್ಲಿ ಬಂದವರು ಏನು ಹೇಳ್ತಾರೆ ನೋಡಿ, ಮರುತನಿಖೆ ನಮ್ಮದೇ ಇಲ್ಲಿ ವಕೀಲರಿದ್ದಾರೆ, ಅವರ ಮುಖಾಂತರನೇ ಮಾಡುವ, ಇಲ್ಲಿ ನಾವು ಹೈ ಹೈಕೋರ್ಟಿಗೆ ಹಾಕುವ, ನಮ್ಮ ತ ಅಕ್ಕನನ್ನು ಇವರೇ ಒತ್ತಾಯ ಮಾಡಿ ಅಣ್ಣ ಬೆಟ್ಟ ಕರ್ಕೊಂಡು ಹೋಗಿ ಅಲ್ಲಿ ಹೋಗಿ ಕಾಣಿಕೆ ಹಾಕಿ ಬರ್ಲಿಕ್ಕುಂಟು, ನೀವು ಬರ್ಬೇಕಂತೇಳಿ.
ಐವತ್ತು ಜನ ಇಲ್ಲಿ ಬಂದಿದ್ರು.
ಇವರು ಪಕ್ಕಾ ಪ್ರೀ ಪ್ಲ್ಯಾನೇ ಮಾಡ್ಕೊಂಡ್ರು ಸರ್. ಅದನ್ನು ಪಕ್ಕಾ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಅವರು ನಮ್ಮ ಹತ್ರ ಹೇಳಿದ್ದಾರೆ, ಯಾರು ಬರಲಿಕ್ಕಿಲ್ಲ, ಒಂಬತ್ತು ಜನ ಮಾತ್ರ.
ಒಂಬತ್ತು ಒಂಬತ್ತು ಜನ ಹೋಗೋದು ಅಲ್ಲಿ, ಅಲ್ಲಿ ಲಾಸ್ಟ್ ಹೋದದ್ದು ನಾವೇ ಇಬ್ಬರು.
ನಾವು ಹೋದವರು ಯಾರಿಲ್ಲ, ಅವರನ್ನೇ ನಾವು ಯಾರನ್ನ ಹೆಸರು ಹೇಳಿದ್ವೋ soujanya ಪ್ರಕರಣ ಇದ್ದಾರೆ ಅವರನ್ನೇ ಅಲ್ಲಿ ಕರೆಸಿ ಒಂದು ನಾಟಕ ಮಾಡಿಸಿದ್ರು. ಅಂದರೆ ಆಣೆ ಪ್ರಮಾಣ ಮಾಡಿದ್ದೇವೆ ಅಂತೇಳಿ ಹಾಗೆ ಮಾಡಿದ್ವು ಅಂತ ರೀತಿ ಒಂದು ಜನಗಳನ್ನು ಒಂದು ಮಂಗ ಮರಳು ಮಾಡುವ ರೀತಿಯಲ್ಲಿ ನಾವು ಅವ್ರ ಎದುರಲ್ಲಿ ನಾವು ಆಣೆ ಪ್ರಮಾಣ ಮಾಡಿದ್ವಿ ಅನ್ನೋ ರೀತಿಯಲ್ಲಿ ಮಾಡ್ಲಿಕ್ಕೆ ಅಂತಲೇ ಈ ವಿಶ್ವ ಹಿಂದೂ ಪರಿಷತ್ನವರು ಇಲ್ಲ.
ಯಾ ಯಾಕೆಂದರೆ ಅವರು ನಿಮ್ಮನ್ನು ಕರ್ಕೊಂಡು ಹೋಗ್ತೇವೆ ಅಲ್ಲಿಗೆ ಬರಬೇಕಂತ ಅಂದರು. ನಾವು ಅಲ್ಲಿಗೆ ಹೋಗ್ಬೇಕಾದ್ರೆ ಯಾರನ್ನು ಬಿಡಲಿಲ್ಲ. ಇವರು ಹೇಳಿ ನಮ್ಮನ್ನು ಕರ್ಕೊಂಡು ಹೋದದ್ದು. ನಾವು ಯಾರನ್ನು ಒಳಗೆ ಹೋಗ್ಲಿಕ್ಕೆ ಬಿಡಲಿಲ್ಲ, ಅಷ್ಟು ಜನ.
ಒಂದು
ಹಾಗಾದರೆ ಏ ನಾನು ನಾನೇ ಹೇಳಿದೆ, ನೀವೊಂದು ವಿಶ್ವ ಹಿಂದೂ ಪರಿಷತ್, ನಾವು ಹೋದದ್ದು ಎಲ್ಲಿಗೆ? ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ನಾವು ಇವತ್ತೆಲ್ಲ ನಾಳೆ ಹೋಗ್ತೇವೆ, ಆದರೂ ನೀವು ನಮ್ಮನ್ನು ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋದ್ದು. ಒಬ್ಬರಿಗೆ ನಿಮಗೆ ಸಾಧ್ಯ ಆಗಿರಲಿಲ್ಲ. ಹಾಗಾದ್ರೆ ಏನು ಪಾಕಿಸ್ತಾನವದು? ಆರ್ ಎಸ್ ಎಸ್ ಅಂದ್ರೆ ಏನು
ಈಗ ಅಲ್ಲಿ ಪ್ರಮಾಣ, ಅಲ್ಲಿ ಆಣೆ ಪ್ರಮಾಣ ಮಾಡಿದ್ದು ನಿಜವ?
ಕೇಳಿದೆ.
ಅದೇ ತರ ಆಣೆ ಪ್ರಮಾಣ
ಇಲ್ಲ, ಆನೆ ಪ್ರಮಾಣ ಹೇಗೆ ಮಾಡೋದು ಮಂಜಸ್ವಾಮಿ ಎದುರಿನಲ್ಲಿ. ಅದು ಅವರು ಒಂದು ದಿವಸ ಒಂದು ದಿವಸ ಮೊದಲು ಬರಬೇಕು, ನಾವು ಒಂದು ದಿವಸ ಮೊದಲು ಹೋಗಬೇಕು. ನಮಗೆ ಎರಡು ರೂಮ್ ಕೊಡ್ಲಿಕ್ಕುಂಟು. ರೂಮ್ ಕೊಟ್ಟು ಬೆಳಿಗ್ಗೆ ಪಾರೆಯವರು ನಮ್ಮನ್ನು ಕರ್ಕೊಂಡೋಗಿ ನೇತ್ರಾವತಿಯಲ್ಲಿ ಸ್ನಾನ ಮಾಡಿಸ್ಬೇಕು. ನೇತ್ರಾವತಿ ಸ್ನಾನ ಮಾಡಿಸಿ ಡೈರೆಕ್ಟು ಮಂಜಸ್ವಾಮಿ ಅಲ್ಲಿಗೆ ಹೋಗಬೇಕು. ಇದು ನನಗೆ ಗೊತ್ತಿದ್ದದ್ದು. ಇದೇನು ಬ್ರಾಹ್ಮಣ? ಇದೆಲ್ಲ ಬ್ರಾಹ್ಮಣ. ಇದೇ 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 ವೀರೇಂದ್ರ ಹೆಗ್ಗಡೆಯವರಿಗೆ ಗೊತ್ತುಂಟು ಬ್ರಾಹ್ಮಣ ಅಂದರೆ ಏನು, ನನಗೆ ಗೊತ್ತುಂಟು.
ಅಲ್ಲ, ಮುಂಚೆ ಆಗ್ತಾ ಇತ್ತು,
ಈ ಇಬ್ಬರು ಅವರ ಒಟ್ಟಿಗೆ ಪಾರೆಯವರು ಬರಬೇಕು, ಅವರು ಯಾವುದು ಮುಟ್ಟಬಾರ್ದು. ಮರು ದಿವಸದಿಂದ ಡೈರೆಕ್ಟ್ ಮಂಜಸ್ವಾಮಿ ಅಲ್ಲಿಗೆ ಹೋಗಬೇಕು. ಅಲ್ಲಿ ಹೋಗಿ ಬ್ರಾಹ್ಮಣ ಅಂದರೆ ಅದು
ಅಂದ್ರೆ ಮುಂಚೆ ಎಲ್ಲ ನಡೀತಾ ಇತ್ತು, ನೀವು ನೋಡಿದ್ರೆ ಗೊತ್ತಿತ್ತು,
ಹೌದು. ನನ್ನ ಇದರಲ್ಲಿ ಈಗ ಆಗಿದೆ. ಒಂದು ಬೆಲ್ಲಲ್ಲಿ ಆದದ್ದು ನಾನು ಕಂಡಿದ್ದೆ. ಮತ್ತೆ ಅದು ನೋಡಿ ಆಗಾಗ ಸಿಕ್ತಂತ ಹೇಳಿ ವೀರೇಂದ್ರ ಹೆಗ್ಗಡೆಯವರೇ ಅದೆಲ್ಲ ನಿಲ್ಲಿಸಬೇಕು, ಹಾಂ ಮಾಡಬೇಕು ಮಾಡಬಾರ್ದು ಅಂತೇಳಿ ಆಗಲೇ ನಿಲ್ಲಿಸಿದ್ದಾರೆ.
ಮಾಡಬಾರ್ದು. ಯಾವಾಗ ಇವರೆಲ್ಲ ಈ ಪ್ರಕರಣ ಹೊರಗೆ ಬಂತು ಮಾಡೋದನ್ನು ನಿಲ್ಲಿಸಿದ್ರು.
ಹಾಂ ಹ್ಞೂ ಹೌದು. ಯಾಕಂದರೆ ಅಷ್ಟು ಇದ್ದುಂಟು ಅಲ್ಲಿ. ಈ ಖಾಲಿ ಒಂದು ನಾವು ಒಂದು ಮರದ ಬುಡಕ್ಕೆ ಹೋಗಿ ಪ್ರಮಾಣ ಎಲ್ಲ ಮಾಡುವುದು, ಮಂಜಸ್ವಾಮಿಯ ನಡೆಯಲ್ಲಿ ಹೋಗಿ ನಿಲ್ಲಬೇಕು. ಹಾಗೆ ಬರಲಿ. ಅದಕ್ಕೆ ನಾವು ಹೇಳಿದಂತೆ ಅಲ್ಲಿ ಬರಲಿ.
ಈಗ ವಿಶ್ವ ಹಿಂದೂ ಪರಿಷತ್ನವರು ಹಿಂದುತ್ವ ಹಿಂದುತ್ವ ಅಂತ ಹೇಳಿ ಮಾತಾಡುವವರು ಒಂದು ಹಿಂದೂ ಹುಡುಗಿಗೆ soujanya ಒಂದಿಗೆ ಅಲ್ಲ, ಇದಕ್ಕೆ ಮುಂಚೆ ಕೂಡ ಇಲ್ಲಿ ಸತ್ತವರಲ್ಲಿ ಹಿಂದೂ ಹಿಂದೂ ಹೆಣ್ಮಕ್ಳು ಸತ್ತಿರೋದು, ಅವ್ರು ಯಾರ ವಿಚಾರವನ್ನು ಎತ್ತಾ ಇಲ್ಲ. ಈಗ ಆ ವಿಚಾರವಾಗಿ ಒಂದು ಅನ್ಯ ಧರ್ಮದ ಒಂದು ಪಾಪದ ಹುಡುಗ ಒಬ್ಬ ಮಾತಾಡಿದ ಅಂತ ಹೇಳಿದ ತಕ್ಷಣ ಅದು ಅಪಚಾರ ಆಯ್ತು ಹಿಂದೂ ಧರ್ಮಕ್ಕೆ. ಹಾಗಾದ್ರೆ ಇದು ಸತ್ತಾಗ ಅಪಚಾರ ಆಗ್ಲಿಲ್ವ?
ನಾವು ಹೇಳಿದೆಲ್ಲ ಇವತ್ತರ ಈಗ ನಮ್ಮ ಒಂದು ಹಿಂದೂ ಹುಡುಗಿ ಹೀಗೆ ಆಗಿದೆ, ಯಾಕೆ ಮುಂದೆ ಬರಲಿಲ್ಲ ಅವರು? ಈಗ ಅವರು ಒಳ್ಳೆ ಒಂದು ಹುಡುಗ ಹೀಗೆ ಇಷ್ಟು ಮಾತಾಡಿಗೆ ಅದು ಬೇರೆ ಜಾತಿಯವನು. ನಮಗೆ ಜಾತಿ ಗೀತಿ ನಮಗಿಲ್ಲ, ನಮಗೆ ನ್ಯಾಯ ಬೇಕು. ನಾವು ಕೇಳುವುದದ್ದು ನ್ಯಾಯ ಬೇಕು.
ಅಂದ್ರೆ ಇದ್ರ ಬಗ್ಗೆ ಈಗ ಹಿಂದೂ ಮುಸ್ಲಿಂ ಅಂತ ಈಗ ಹೇಳುವವರು ಮುಂದೆ ಬಂದು ನಿಂತು ಈಗ ನ್ಯಾಯ ಕೊಡಿಸ್ಬೇಕು.
ಕೊಡಿಸ್ ಫಸ್ಟೇ ಕೊಡಿಸ್ಬೇಕಾಗಿತ್ತು. ಆಗ ಇವರಿಗೆ ಒಂದು ಇದಿತ್ತು. ಈಗ ನಾವು ಹಿಂದೂ ಎಂತ ಹಿಂದೂ ಪರಿಷತ್ತು, ಏನು ಹಿಂದೂ ಪರಿಷತ್ತು ಅಂದ್ರೆ ಮಾಡಬೇಕು, ಇದಕ್ಕೆ ಇರೋದು.
ಇನ್ನು ಕೂಡ ಮುಂದೆ ಬಂದು ಅವರು ಮಾಡ್ಬೋದು, ಮಾಡ್ಬೇಕು.
ಇಲ್ಲದಿರೋದು ನೋಡಿ ಹೀಗೆ ಆಗ್ತದೆ. ಇನ್ನು ಬಾಕಿಯವರು ಅವರ ಕಡೆಯಿಂದಲೇ ಜನ ಬಂದು ನಮಗೆ ರಕ್ಷಣೆ ಕೊಡ್ತಾರೆ ಖಂಡಿತ.
ಅನ್ಯ ಧರ್ಮ ಧರ್ಮದವರು soujanya ಪ್ರಕರಣ ಆದ ಎರಡ್ ಸಾವಿರದ ಹನ್ನೆರಡರಿಂದ ಇಷ್ಟರವರೆಗೆ ಕೂಡ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ.
soujanya
ಇವತ್ತಿಗೂ
ಪ್ರತಿ ಪ್ರತಿ ವರ್ಷ ಅವರು soujanya ಸತ್ತ ದಿವಸ ಮೇಣದ ಬತ್ತಿ ಮೇಣದ ಬತ್ತಿ ಹಿಡ್ಕೊಂಡು ಬೆಳ್ತಂಗಡಿಯಲ್ಲಿ ಪಥಸಂಚಲನ ಮಾಡ್ತಾರೆ.
ಕ್ರಿಶ್ಚಿಯನ್ಸ್
ನಾನೇ ಎಷ್ಟು
soujanya ಹೋರಾಟದಲ್ಲಿ ಎಲ್ಲರೂ ಇದ್ದಾರೆ, ಎಲ್ಲ
ಓ
ಇದ್ದಾರೆ
ಧರ್ಮದವರು,
ಎಲ್ಲರೂ ಎಲ್ಲರೂ ಇದ್ದಾರೆ.
soujanya ಇಡೀ ನಮ್ಮ ಭಾರತ ದೇಶದ ಒಂದು ವಿಚಾರ ನೋಡಿದರೆ soujanya ಪ್ರಕರಣ ಬಿಟ್ಟು ಇನ್ನು ಯಾವುದೇ ಪ್ರಕರಣದಲ್ಲಿ ಹಿಂದೂ ಧರ್ಮಕ್ಕೆ ಹೆಣ್ಣು ಮಗುವಿಗೆ ಹೆಣ್ಣು ಏನಾದರೂ ಅನ್ಯಾಯ ಆದರೆ ಅದಕ್ಕೆ ಬೇರೆ ಧರ್ಮದವರು ಮಾತಾಡಿದ ನನಗೆ ನೋಡಲಿಲ್ಲ.
ಬೇರೆ ಧರ್ಮದವರು ನೋಡ್ಬೇಕು.
ಆದರೆ ಈ ಈ ಪ್ರಕರಣ ಆಗಿಲ್ಲ. ಈ ಪ್ರಕರಣಕ್ಕೆ ಎಲ್ಲ ಧರ್ಮದವರು ಎಲ್ಲ ಧರ್ಮದವರು ಪಾಪ ಅವ್ರು ನಮ್ಮ ಹತ್ರ ನಮಗೆ ಫೋನ್ ಮಾಡಿ ಹೇಳ್ದೆ ನಮಗೆ ಧೈರ್ಯ ತುಂಬ್ತಾರೆ, ನೀವು ಎದುರುಬೇಡಿ, ನಾವಿದ್ದೇವೆ, ನೀವು ಎದುರುಬೇಡಿ, ಏನೇ ನಿಮಗೆ ಏನೇ ಆದರೂ ಆದರೂ ನಮಗೊಂದು ಫೋನ್ ಮಾಡಿ, ನಾವು ಬರ್ತೀವಿ, ನಿಮ್ಮೊಟ್ಟಿಗೆ ಇದ್ದೀವಿ ಅಂತ ಎಷ್ಟೋ ಜನ ಅನ್ಯ ಧರ್ಮದವರು ಏ
ಅಂದ್ರೆ ಇಲ್ಲಿ
ಆಗಲೇ ಹೇಳಿದ್ದಾರೆ,
ನಮಗೆ ಹೇಳಿದ್ರು.
ಮಾತಾಡೋದು ಧರ್ಮಸ್ಥಳ ಗ್ರಾಮದ ಬಗ್ಗೆ, ಧರ್ಮಸ್ಥಳ ದೇವರ ಬಗ್ಗೆ ಅಲ್ಲ, ದೇವಸ್ಥಾನದ ಬಗ್ಗೆ.
ಅಲ್ಲ ಅಲ್ಲ ಅಲ್ಲ, ಇಲ್ಲಿ ನಡೆದಿರುವಂಥ ಅನ್ಯಾಯದ ಬಗ್ಗೆ ಈಗ ಅವ್ರು ಹೆಚ್ಚಾಗಿ ಅವರು ಒತ್ತಾಗಿ ಮಾತ್ರ soujanya ವಿಚಾರವಾಗಿ ಅವರಿಗೆ ಮುಂಚೆ ಆದ ವಿಚಾರವನ್ನು ಕೂಡ ಅವರು ಅಷ್ಟೇನು ಹೇಳಲಿಕ್ಕೆ ಹೋಗ್ಲಿಲ್ಲ. ಅನ್ಯ ಧರ್ಮದವರು ಕೂಡ soujanya ವಿಚಾರದಲ್ಲಿಯೇ ಹೇಳ್ತಿದ್ದಾರೆ
ಇವತ್ತಿಗಿದ್ದಾರೆ, ಇವತ್ತಿಗೂ ಇದ್ದಾರೆ ಅವರು.
ಇವತ್ತಿಗೆ.
ಖಾಲಿ ಅವರು ಒಬ್ರಲ್ಲ, ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಫುಲ್ ಜನ ಇದ್ದಾರೆ.
ಈಗ Sameer ಒಂದು ವಿಡಿಯೋ ಮಾಡಿದ ತಕ್ಷಣ ಇವರಿಗೆ ಇಷ್ಟು ತಲೆಬಿಸಿ ಆಗ್ತದೆ ಅಂತ ಆದ್ರೆ, ಇಷ್ಟು ಇದಕ್ಕೆ ಮುಂಚೆ ಎಷ್ಟು ಘಟನೆಗಳು ನಡೆದಿತ್ತಲ್ಲ, ಯಾಕೆ ಇವರು ಮಾತಾಡಲ್ಲ?
ಇದೇ ಆಗಿದಲ್ಲ.
ಹಾಗಾದ್ರೆ ಈ ಹಿಂದೂ ಹೆಣ್ಮಕ್ಳನ್ನು ಅನ್ಯ ಧರ್ಮದವರು ಹೇಳ್ಕೊಂಡು ಹೋದ್ರೆ ಮಾತ್ರನೇ ನಮ್ಮ ಈ ಪಕ್ಷದ ಇಲ್ಲಿ ಧರ್ಮ ನಮ್ಮ ಭಾರತ ದೇಶದಲ್ಲಿ ಯಾವುದೇ ಒಂದು ಜಾತ್ಯತೀತ ಜಾತಿ ವಿಷಯದಲ್ಲಿ ಏನು ಸಮಸ್ಯೆ ಇರಲಿಲ್ಲ, ಎಲ್ಲ ಒಂದೇ ಮನೆ ಮಕ್ಕಳ ಥರ ಬಾಂಧವ್ಯದಲ್ಲಿ ಎಲ್ಲರೂ ಇರ್ತಿದ್ರು. ಅಲ್ಲ, soujanya ವಿಚಾರ ಈಗ ಕೂಡ ಇದ್ದೀವಿ ನಾವು. ಈ ರಾಜಕೀಯ ಅಂತ ಯಾವಾಗ ಉಟ್ಕೊಂಡಿತ್ತು ಸರ್, ಆಮೇಲೆ ರಾಜಕೀಯದವರೇ ಅವರ ವೋಟ್ ಬ್ಯಾಂಕಿಗಾಗಿ ಈ ಜಾತಿಯನ್ನು ಬೇರೆ ಬೇರೆ ಮಾಡಿದರು. ಅದ ಆ ಧರ್ಮದವನು, ಇದು ಈ ಧರ್ಮದವನು ಅಂದರೆ ಇವರಿಗೆ ಎಲೆಕ್ಷನ್ ಮತ ಬೇಕು ಇವರಿಗೆ.
ಅಂದ್ರೆ soujanya ಪ್ರಕರಣವನ್ನು ಮತ್ತೆ ಮತ್ತೆ ಮುಗಿಸ್ಲಿಕ್ಕೆ ನೋಡ್ತಾ ಇದ್ದಾರೆ. ಹೌದೌದು.
ನೋಡ್ತಿದ್ದಾರೆ ನೋಡ್ತಿದ್ದಾರೆ ಹೌದು ಸರ್, ತಂದು
ಧರ್ಮದ ವಿಚಾರ ತಂದು soujanya ಪ್ರಕರಣವನ್ನು ಮುಚ್ಚಿಸ್ಲಿಕ್ಕೆ ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಾರೆ.
ಹೌದೌದು. ಈಗ soujanya ವಿಚಾರದಲ್ಲಿ ಯಾರು ಧ್ವನಿ ಎತ್ತರ ಸರ್, ಅವು ಅವನನ್ನೇ ಟಾರ್ಗೆಟ್ ಮಾಡೋದು.
ಅವು ಯಾವ ಧರ್ಮದವನೇ ಎತ್ತಲಿ ಅದನ್ನೇ ಟಾರ್ಗೆಟ್ ಮಾಡೋದು. ಆ ಅವನಿಂದಾಗಿ ನಮ್ಮ ಧರ್ಮಕ್ಕೆ ಕಳಂಕ ಬಂತು ಅಂದರೆ ಅವನ ಬಾಯಿ ಮುಚ್ಚಿಸುವ, ಅಂದರೆ ಇನ್ಯಾರು ಮಾತಾಡಬಾರ್ದು. ಹಾಗಾದ್ರೆ ಎಷ್ಟೋ ಜನ ಹೇಳ್ತಿದ್ದಾರೆ ಅಂತಲ್ಲ, ಬರಲಿ ಅವರು, ನ್ಯಾಯ ಕೊಡಿಸ್ಬೋದಲ್ಲ ಅವರಿಗೆ. ಅವ್ರಿಗಾದ್ರೆ ಅವರು ಒಂದು ಚಾನಲಿಗೆ ಬಂದು ಮಾತಾಡ್ಬೋದಲ್ಲ ಸರ್, ಯಾಕೆ ಮಾತಾಡ್ತಾ ಇಲ್ಲ? ಇನ್ನೊಬ್ರು ಮಾತಾಡಿದಾಗ ಮಾತ್ರ ಅವರಿಗೆ ತಲೆನೋವು ಆಗೋದಾ? soujanya ಈಗ ಅತ್ಯಾಚಾರ ಕೊಲೆ ಆಗಿ ಹದಿಮೂರು ವರ್ಷ ಆಯ್ತಲ್ಲ, ಯಾಕೆ ಇಷ್ಟರೊಳಗೆ ಮಾತಾಡ್ತಿಲ್ಲ? soujanya ಹೋರಾಟ ಮಾಡುವವರು ಮಾತ್ರ ಈಗ ಬೊಬ್ಬೆ ಹಿಡಿಯೋದಾ? soujanya ಹೋರಾಟ ಮಾಡುವವರು ಬೊಬ್ಬೆ ಹೊಡೆದ ತಕ್ಷಣ ಇವರಿಗೆ ಅದನ್ನು ಬಿಡ್ತಾ ಇಲ್ಲ.
ಅದನ್ನು ಬಿಡ್ತಾ ಇಲ್ಲ.
ಇಲ್ಲ, ಅದು ಹಿಂದೂ ಧಾರ್ಮಿಕ ಕ್ಷೇತ್ರಕ್ಕೆ ತೊಂದರೆ ಆಗ್ತದೆ. ಈಗ ದೇವರಂತ ನಂಬೋದು ಯಾರು? ಮನುಷ್ಯ. ಮನುಷ್ಯ ಉಳಿದ್ರೆ ಮಾತ್ರ ದೇವರು. ಮನುಷ್ಯನ ಇಲ್ಲ ಅಂದಮೇಲೆ ದೇ ದೇವರು ಇದ್ರೆ ಏನು, ಇಲ್ಲ ಇದ್ರೆ ಏನು ಸರ್? ನಾ ನಾನೀಗ ಒಂದು ದೇವರಿಗೆ ದೀಪ ಹಚ್ಚುತ್ತಂದ್ರೆ ಏನಿಗೆ? ದೇವರು ಒಳ್ಳೇದಾಗ್ಲಿ ಅಂತ ನಾನು ಅಲ್ಲ, ದೇವರೇ ನನ್ನನ್ನು ಒಳ್ಳೇದು ಮಾಡಿಯಪ್ಪ ಅಂತೇಳಿ ನಾನು ದೀಪ ಹಚ್ಚ. ಅದೇ soujanya. soujanya ಸಣ್ಣ ಹುಡುಗಿ ಇರುವಾಗಲೇ ಚಾಮುಂಡೇಶ್ವರಿ ದೇವಿಗೆ ಪ್ರತಿ ದಿವಸ ಎರಡು ಮಾಲೆ ಹೂ ಕಟ್ಟಿ ಕಾಲೇಜಿಗೆ ಹೋಗ್ತಿದ್ಲು. ಶಾ ಇಲ್ಲಿ ಪ್ರೈಮರಿ ಹೈಸ್ಕೂಲಿಗೆ ಹೋಗ್ಬೇಕಾದ್ರೂ ಮಾಡ್ತಿದ್ಲು. ಮಂಜಸ್ವಾಮಿ ದೇವರ ಹತ್ರ ದೇವರು ಅಂದ್ರು ಅಷ್ಟೇ ಭಕ್ತಿ ಅವಳಿಗೆ. ಆದರೆ ಅದೇ ದೇವರ ಭಕ್ತಿಗೆ ಈಗ ಅನ್ಯಾಯ ಆಗಿದೆ ನೋಡಿ, ಈ ಥರ ದೌರ್ಜನ್ಯ ಆಗಿದೆ. ಅದೇ soujanya ಆತ್ಮ ಇವಾಗ ಚಾಮುಂಡೇಶ್ವರಿ ತಾಯಿಯ ಪಾದದಲ್ಲಿ ಕೂತ್ಕೊಂಡು ಅಳ್ತಾ ಇದೆ, ನನಗೆ ಆದ ಅನ್ಯಾಯಕ್ಕೆ ನ್ಯಾಯ ಸಿಗ್ಲಿಲ್ಲಲ್ಲ ತಾಯಿ. ಈಗ ಈ ಘಟನೆ ಎಲ್ಲ ಆಗ್ಲಿಕ್ಕೆ ಮಾಡಿಸೋದೇ ಇದೊಂದು ದೇವಿಯ ಒಂದು ಒಂದು ಏನೋ ಒಂದು ಪವಾಡ ನಡೀತಿದೆ. ಇವಾಗ soujanya ವಿಚಾರವನ್ನು ಯಾರೇ ಎತ್ತಲಿ ಅದನ್ನು ಒಂದಷ್ಟು ದೊಡ್ಡದು ಮಾಡ್ತಿದ್ದಾರೆ ಅವರು. ಈಗ Sameer ಮಾಡಿರುವ ವಿಡಿಯೋನು ಅಷ್ಟೇ, ಇದು ಒಂದಷ್ಟು ಹೈಲೈಟ್ ಆಗಬೇಕಾದ್ರೆ ಇದಕ್ಕೊಂದು ಮಂಜಸ್ವಾಮಿ, ಅಣ್ಣಪ್ಪ ಸ್ವಾಮಿ, ನಾವು ನಂಬಿರೋ ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದ ಇದ್ದೇ ಇದೆ ಸರ್. ಅವರು ಏನೇ ಇವನ ಮೇಲೆ ದಬ್ಬಾಳಿಕೆ ಮಾಡಲಿಕ್ಕೆ ನೋಡಲಿ, ಆದರೆ ಹಿಂದ್ಗಡೆ ಈಗ girish mattanna ಹೇಳ್ತಾರೆ, ಎಷ್ಟೋ ವಿಡಿಯೋ ನೋಡಿದ್ದೇವೆ, ನಾವು ಹೋಗೋ ದಾರಿಗೆ ನಮಗೆ ತಾಯಿಯ ಆಶೀರ್ವಾದ ಇದೆ, ಯಾರು ಏನು ಮಾಡೋಕ್ಕಾಗಲ್ಲ. ನಿಜವಾದು ಅದು ನಿಜವಾಗಿ ನಾವು ಇದನ್ನು ಕಣ್ಣಾರೀಗ ನೋಡ್ತಿದ್ದೀವಿ. ಎಷ್ಟೋ ಘಟನೆ ಹಾಗೆ ಆಗಿದೆ ಸರ್. ಹಿಂದೂ ಧರ್ಮದ ಬಗ್ಗೆ ಎಲ್ಲ ಮಾತಾಡ್ತಾರೆ. ಈಗ ನಮ್ಮದು ಧರ್ಮಸ್ಥಳ ಮಂಜುಸ್ವಾಮಿ ದೇವಸ್ಥಾನ ಎಲ್ಲರೂ ಎಲ್ರದ್ದು ಒಂದು ಹಿಂದೂಗಳದ್ದು ಆಶಾ ಕೇಂದ್ರ, ನಮ್ಮದು ಒಂದು ಭಕ್ತಿ, ನಮಗೂ ಒಂದು ಭಕ್ತಿ ಇದೆ ನಮ್ಮ ಹಿಂದೂ ದೇವಸ್ಥಾನ, ಹಿಂದೂ ದೇವಸ್ಥಾನ. ಆದರೆ ಇವಾಗ ಮೊನ್ನೆ ಕಳೆದ ವರ್ಷ girish mattanna ಸುಪ್ರೀಂ ಕೋರ್ಟಿಂದ ಒಂದು ದಾಖಲೆ ತೆಗೆದ್ರು. ಅದರಲ್ಲಿ ದಾಖಲೆಯಲ್ಲಿ ಇದೆ, ಇದು ಹಿಂದೂ ದೇವಸ್ಥಾನ ಅಲ್ಲ, ಇದು ನಮ್ಮ ದೇವಸ್ಥಾನ, ನಮ್ಮ ಮನೆ ದೇವರು ಅಂತ ಹೇಳಿ ಬೇರೆ ಧರ್ಮದವರು ಹೇಳ್ತಿದ್ದಾರೆ. ಹಾಗಾದ್ರೆ ಹಿಂದೂಗಳ ಈಗ ಅಲ್ಲಿ ಹಿಂದೂಗಳು ಪೂಜೆನೆ ಮಾಡ್ಲಿಕ್ಕಿಲ್ವ?
ಹಾಗಾದ್ರೆ ಹಿಂದೂ ಹಿಂದೂಗಳು ಯಾಕೆ ಸುಮ್ಮನೆ ಇದ್ದಾರೆ?
ಅದ್ರ ಅದರಲ್ಲಿ ಕೊಟ್ಟಿದ್ದಾರೆ ಅವರು.
ಅದನ್ನು ಮಾತಾಡ್ಲಿ ಈಗ,
ಅದ್ರ ಬಗ್ಗೆ ಮಾತಾಡ್ಬೇಕು,
ಹಿಂದೂಗಳಿಗೆ
ಅದು ಮಾತಾಡ್ಲಿ, ಯಾಕೆ ಮಾತಾಡುದಿಲ್ಲ?
ಹಿಂದೂಗಳಿಗೆ ಅದ್ರಲ್ಲಿ ಪೂಜೆ ಮಾಡ್ಲಿಕ್ಕೆ ಅಧಿಕಾರನೇ ಇಲ್ಲ ಅಂತ ಹೇಳಿದ ಮೇಲೆ ಅಲ್ಲಿಗೆ ಕಾಣಿಕೆ ಡಬ್ಬಿ ಇಟ್ಟಿದ್ದಾರಲ್ಲ, ಅಲ್ಲಿಗೆ ಅನ್ಯ ಧರ್ಮದವರು ಹಾಕೋದಿಲ್ಲ, ಹಿಂದೂಗಳೇ ಹಾಕಿರುವ ಹಾಕೋದಲ್ಲಿ ಡಬ್ಬಿ, ಡಬ್ಬಿಗೆ ಹಣ ಹಾಕೋದು ಅವರು.
ಅದ್ರ ಬಗ್ಗೆ ಯಾಕೆ ಯಾಕೆ ಅದ್ರ ಬಗ್ಗೆ ಮಾತಾಡ್ಬೇಕಲ್ಲ,
ಅದ್ರ ಬಗ್ಗೆ ಮಾತಾಡ್ಬೇಕಲ್ಲ.
ಮಾತಾಡ್ಬೇಕಲ್ಲ. ಇಷ್ಟೇ ಸುಮ್ಮನೆ ಮೊನ್ನೆ ಒಂದು ಇದಕ್ಕೆ ಎಷ್ಟೇ ಇದು ಮಾಡಿದೆ, ಇದನ್ನು ಕೇಳಲಿ, ಯಾಕೆ ಮಾತಾಡೋದಿಲ್ಲ?
ಈಗ
ತೀರ್ಮಾನ ಆಗ್ಲಿ, ಅದು ಹಿಂದೂಗಳ ದೇವಸ್ಥಾನವೋ ಬೇರೆ ಧರ್ಮದವರ ದೇವಸ್ಥಾನ.
ಆ ಅದು ತೀರ್ಮಾನ ಆಗ್ಲಿ, ಅದು ಫಸ್ಟ್ ತೀರ್ಮಾನ ಆಗ್ಲಿ.
ಆರ್ ಎಸ್ ಎಸ್ ವಿಶ್ವ ಹಿಂದೂ ಪರಿಷತ್ನವರು ಈ ವಿಚಾರ ಯಾಕೆ ಮಾತಾಡೋದಿಲ್ಲ? ಬೇರೆ ಧರ್ಮದವರು soujanya ಕ್ಕೆ ಸಪೋರ್ಟ್ ಮಾಡಿದ್ರೆ ಹಿಂದೂ ಧರ್ಮಕ್ಕೆ ಅನ್ಯಾಯ ಆಗ್ತದೆ ಅಂತ ಹೇಳೋರು ಈಗ ಹಿಂದೂ ದೇವಸ್ಥಾನಕ್ಕೆ ಈಗ ಅನ್ಯಾಯ ಆಗಿದೆಲ್ಲ.
ಬೇಡಪ್ಪ, ಈ ನಾನು ಹೇಳಿದ್ದೇನಂದ್ರೆ ಬೇ ಅವ್ರು ಮಾಡುವುದೇ ಬೇಡ, ಇವ್ರು ಮಾಡ್ಲಿ, ಇವರೇ ಮಾಡ್ಲಿ, ನಾವು ಆಯ್ತು, ಯಾಕೆ ಮಾತಾಡುದಿಲ್ಲ?